ಸಿದ್ದೇಗೌಡ, ನಾವು ಒಂದು ನಲವತ್ತು ವರ್ಷದಿಂದ ನಾವು ಆ ಜಮೀನಿನ ಅನುಭವದಲ್ಲಿದ್ದೀವಿ.
ನಿಧಾನಕ್ಕೆ.
ನಲವತ್ತು ವರ್ಷದಲ್ಲೇ ನಾವು ಬೇರೆ ರಾಮಕೃಷ್ಣನ ರಾಮಕೃಷ್ಣಯ್ಯ ಅನ್ನೋರ ಹತ್ರದಿಂದ ಖರೀದಿ ಮಾಡಿ ಜಮೀನು ತಗೊಂಡಿದ್ದು. ಅವರು ಅದ್ರ ಹಿಂದೆ ನಂಜುಂಡ ಶಾಸ್ತ್ರಿ ಅಂತ ಅವ್ರ ಹತ್ರ ತಗೊಂಡಿದ್ರು. ನಾವು ಅವ್ರ ಹತ್ರ ತಗೊಂಡು ನಲವತ್ತು ವರ್ಷದಿಂದ ಅನುಭವದಲ್ಲಿದ್ದೀವಿ. ಈಗ ಅವರು ಫಾರೆಸ್ಟ್ನವರು ನಮಗೆ ಬಂದು ನೋಟಿಸ್ ಕೊಟ್ಟು ನಮ್ಮ ಜಮೀನುವರೆಗೂ ಟ್ರೆಂಚ್ ಹೊಡಿತೀವಿ ಅಂದ್ಬಿಟ್ಟು ನೋಟಿಸ್ ಜಾರಿ ಮಾಡವ್ರೆ.
ನೋಟಿಸ್ ಕೊಡ್ತಿದ್ದಾರೆ.
ಫಾರೆಸ್ಟ್ ಇರೋದು ನಮ್ಮ ಜಮೀನಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ದೂರದಲ್ಲದೆ.
ಒಂದೂವರೆ ಕಿಲೋಮೀಟ್ರ್.
ಆದರೂ ನಮಗೆ ಈ ಥರ ಹಿಂಸೆ ಕೊಡ್ತಾವ್ರೆ.
ಈಗ ನಾವು ರೈತರು ಏನು ಮಾಡೋದ ಅಂತ.
ಈಗ ನಾವು ರೈತರು ಏನು ಮಾಡಬೇಕು? ನಲ್ವತ್ತು ವರ್ಷ ಅನುಭವ ಇದ್ದು ಏನು ಮಾಡಬೇಕು?
ಇಲ್ಲ, ವಿಷ ಕುಡಿದು ಸಾಯ್ಬೇಕಾಯ್ತದೆ.
ಇಲ್ಲಾಂದರೆ ವಿಷ ಕುಡ್ದು ಸಾಯ್ಬೇಕು, ಇಲ್ಲಾಂದರೆ ಬಿಟ್ಟು ಕೊಡಬೇಕು, ಇಷ್ಟೇ.
ನಾವು ಇವು ಬಿಟ್ಟು ಕೊಡ್ಬೇಕು.
ನಮ್ಗೆ ಇದಕ್ಕೇನಾದರೂ ಸರ್ಕಾರ ಪರಿಹಾರ ಕೊಡಬೇಕು.
ಏನಕ್ಕೆ ಈ ಥರ ಮಾಡ್ತಾಯಿದ್ದಾರೆ ಅವರು?
ಏನು ನಮಗೆ ಸಾವಿರದ ಒಂಬೈನೂರ ನಲ್ವತ್ತೆಂಟನೇ ಇಸ್ವಿಲಿ ನಮಗೆ ರಿಜಿಸ್ಟರ್ ಎಂತೇನೋ ರಿಸರ್ವ್ ಫಾರೆಸ್ಟ್ ಆಗೈತೆ, ಅದರಿಂದ ನೀವು ಬಿಟ್ಕೊಡ್ಬೇಕು ಅಂತ ವಾದ ಮಾಡ್ತಾವ್ರೆ.
ರಿಸರ್ವ್ ಫಾರೆಸ್ಟ್ ಅಂತ ರಿಸರ್ವ್ ಫಾರೆಸ್ಟ್ ಅಂತ ಹೇಳ್ತಾ ಇರೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದೇಗೌಡ ಅಂತ.